ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Why Gomutra? Write down.
ಗಂಜಲ ಯಾಕೆ?
The Gomutra is having all essential amino acids.
ಉಪಯುಕ್ತ ಅಮಿನೋ ಅನಿಲಗಳು, ಅಮಿನೋ ಆಸಿಡ್ಸ್ಗಳನ್ನು ಈ ಗೋಮೂತ್ರ ಹೊಂದಿದೆ.
There are 20 amino acids.
20 ಪ್ರಭೇದ ಅಮಿನೋ ಆಸಿಡ್ಗಳು, ಅನಿಲಗಳು ಇದ್ದಾವೆ.
11 are most essential.
ಅದರೊಳಗೆ 11 ಅತಿ ಮುಖ್ಯವಾಗಿದ್ದಾವೆ.
In Gomutra, maximum minerals are existed.
ಗೋಮೂತ್ರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಖನಿಜಗಳಿದ್ದಾವೆ.
Even so many organic acids and humic acids also existed.
ಅದರೊಳಗೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಅನಿಲಗಳು ಮತ್ತು ಹ್ಯೂಮಿಕ್ ಅನಿಲ, HUMIC, humic acid, AMINO, amino acids.
And essential hormones also are existed in the Gomutra. Essential hormones.
ಜೀವವರ್ಧಕ, ಉಪಯುಕ್ತ ಜೀವವರ್ಧಕ ಅಥವಾ ಹಾರ್ಮೋನ್ಸ್ಗಳು ಕೂಡ ಅದರೊಳಗೆ ಇದ್ದಾವೆ.
So it is very essential to utilize cow urine in the Jivamrita.
ಹಾಗಾಗಿ ನಾವು ನಾಟಿ ಹಸುವಿನ ಗಂಜಲವನ್ನು ಜೀವಾಮೃತದಲ್ಲಿ ಉಪಯೋಗಿಸೋದು ಅತಿ ಅವಶ್ಯಕ.
I have taken the variable trials of the quantity of the Gomutra and on variable crops also.
ನಾನು ಬೇರೆ ಬೇರೆ ಪ್ರಮಾಣದಲ್ಲಿ ಈ ಗೋಮೂತ್ರವನ್ನು ಬೇರೆ ಬೇರೆ ಬೆಳೆಗಳಿಗೆ ನಾನು ಪ್ರಯೋಗ ಮಾಡಿದ್ದೀನಿ.
I have taken 1 to 10 liter of the Gomutra
1 ಲೀಟರಿಂದ 10 ಲೀಟರ್ ಗೋಮೂತ್ರವರೆಗೂ ನಾನು ತೆಗೆದುಕೊಂಡು
of local cow,
ನಾಟಿ ಹಸುವಿನ,
local bullock,
ನಾಟಿ ಎತ್ತಿನ,
Jersey Holstein, goat, sheep,
Jersey Holstein, ಕುರಿ, ಮೇಕೆ,
donkey, camel,
ಕತ್ತೆ, ಒಂಟೆ.
and at last I found the best result has been given by only local cow urine.
ಅತಿ ಉತ್ಕೃಷ್ಟವಾದ ಪರಿಣಾಮ ಅಥವಾ ಫಲಿತಾಂಶ ಕೊಟ್ಟಿದ್ದು ನಾಟಿ ಹಸುವಿನ ಗೋಮೂತ್ರವನ್ನು.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.